ಸತ್ಯವಾಗಿದ್ದನ್ನೇ ಕೇಳಿರುವುದಯ್ಯ.
ಹಾ.
ಬಹಳ ಪ್ರಚಲಿತದಲ್ಲಿರುವುದು ಭಸ್ಮಾಸುರ ಮೋಹಿನಿ.
ಓಹೋ. ಹಾ.
ಹೌದಪ್ಪ?
ಹಾ.
ಗೊತ್ತಾಯ್ತಾ?
ಹಾ.
ನೀನೇ ವರವನಿತ್ತೆಯಂತೆ ಹುಟ್ಟಿದಂತಹ ಮಗ ಭಸ್ಮಾಸುರನಿಗೆ ಸಿಕ್ಕ ಸಿಕ್ಕವರು ತಲೆ ಮೇಲೆ ಕೈ ಇಡುವುದಕ್ಕೆ ಹೋದ.
ಹಾ.
ನಿನ್ನನ್ನು ಬಿಡ್ತಾನ?
ಹೌದು. ಹಾ.
ನಿನ್ನ ತಲೆ ಮೇಲೆ ಕೈ ಇಡುವುದಕ್ಕೆ ಬಂದ.
ಹಾ.
ಏನ್ ಮಾಡಿದೆ?
ಹಾ.
ಎಂತವನಯ್ಯ ನೀನು?
ಹಾ.
ನೀನೇ ಕೊಟ್ಟ ವರ ನಿನಗೆ ಹಿಂಪಡೆಯಲಿಕ್ಕೆ ಆಗಲಿಲ್ಲ.
ಹಾ.
ಹೋದದ್ದು ಯಾರಿಗೆ?
ಯಾರಿಗೆ?
ಶ್ರೀಲತಾಂಗಿ ರಮಣ ಇದ್ದಾನಲ್ಲ, ನಾರಾಯಣ ವಿಷ್ಣು ಅವರ ಬಳಿಗೆ ಹೋದೆ.
ಹಾ. ಹಾ. ಹಾ.
ನನ್ನನ್ನೊಂದು ಉಳಿಸಿಕೊಡು ಎನ್ನುವ ಹಾಗೆ ಅಲ್ವಾ?
ಹಾ. ಹಾ.
ನಂತರದಲ್ಲಿ ಅವರು ಮೋಹಿನಿಯ ವೇಷ ಮಾಡಿ ಆ ಭಸ್ಮಾಸುರನ ನಾಶ ಮಾಡಬೇಕಾಗಿ ಬಂತು.
ಹಾ.
ಅಂತಹವ ನೀನು.
ತರುಣಿ, ನೀನು ತಿಳಿದಿದ್ದು ಸತ್ಯ.
ಏನು? ಹಾ.
ಆದರೆ ಆ ಕಥೆಯನ್ನು ಕೂಲಂಕುಷವಾಗಿ ನೀನು ತಿಳಿದಿಲ್ಲ.
ಏನು?
ತ್ರಿನೇತ್ರ ನಾನು.
ಹಾ.
ಮುನಿದೆನಾದರೆ ಮೂರು ಲೋಕವನ್ನೇ ಸುಟ್ಟು ಭಸ್ಮ ಮಾಡುವ ಸಾಮರ್ಥ್ಯ ನನಗಿದೆ.
ಹಾ. ಹಾ. ಅಬ್ಬಾ.
ಆದರೂ ಓಡಿದೆ ಯಾಕೆ?
ಯಾಕೆ?
ಇದು ಜೀವ ಮತ್ತು ದೇವರ ಸಂಬಂಧ.
ಹಾ.
ವರವನ್ನು ಇಟ್ಟವನೇ ಆ ವರವನ್ನು ಮೀರಿದನಾದರೆ ಜೀವಿಗಳಿಗೆ ದೇವರಲ್ಲಿರುವ ಭಾವ ಹೊರಟು ಹೋಗುತ್ತದೆ.
ಹಾ. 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 ಅಬ್ಬಾ.
ಹಾಗಾಗಿ ಓಡುವ ನಾಟಕ ಮಾಡಿದೆ ಅಷ್ಟೇ.
ಹಾ. ಓ, ನಾಟಕ ಮಾಡಿದ್ದ?
ಹಾ.
ದೇವಾದಿ ದೇವ ನೀನು ಅಂದಾದ ಮೇಲೆ ಯಾಕಯ್ಯ ಆ ಬಾಣಾಸುರನ ಮನೆಯ ಬಾಗಿಲ ಕಾವಲುಗಾರನಾಗಿದ್ದೀಯಲ್ಲ, ನಾಚಿಕೆ ಆಗುವುದಿಲ್ಲ ದೇವಾದಿ ದೇವನಿಗೆ?
ಹಾ. ಹಾ. ತರುಣಿ, ಭಕ್ತವತ್ಸಲ ನಾನು.
ಏನು? ಅಬ್ಬಬ್ಬಾ.
ದೇವರೆಲ್ಲರೂ ಭಕ್ತರಾಧೀನ.
ಹಾ.
ಮತ್ತೆ ಭಕ್ತಿಗೆ ಸೋಲದವರು ಯಾರಿದ್ದಾರೆ ಹೇಳು?
ಮತ್ತೆ?
ಆತ ಭಕ್ತಿಯಿಂದ ಬೇಡಿದ, ನಾನು ಒಲಿದೆ.
ನೀನು ದೇವ, ಭಕ್ತಿಯಿಂದ ಬೇಡ್ತಾರೆ, ನೀನು ಒಲಿಯುತ್ತೀಯ.
ಹಾ. ಹಾ.
ಅಷ್ಟಾದ ಮೇಲೆ ಮಾಡುವುದೇನು ನೀನು? ಆ ದಕ್ಷಾಧ್ವರದಲ್ಲಿ ನಿನ್ನ ಸತಿ ಸತ್ತ ಬಳಿಕ ಏನ್ ಮಾಡಿದ್ಯಾ?
ಏನು? ಹಾ. ಹಾ.
ಆ ಕನಕ ಪ್ರತಿಮೆಯನ್ನು ನಿರ್ಮಿಸಿ ಆ ವಿರಹ ಜ್ವಾಲೆಯಿಂದ ದಾಕ್ಷಾಯಿಣಿ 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 ಎನ್ನುವ ಹಾಗೆ ಸಿಕ್ಕ ಸಿಕ್ಕ ಹಾಗೆ ಮೂರ್ತಿಯನ್ನೆಲ್ಲ ಅಪ್ಪಿಕೊಳ್ತಾ ಇದೆಯಲ್ಲ, ಕಿಚಿ ಕಿಚಿ ನಾಚಿಕೆ ಆಗುವುದಿಲ್ವಾ?
ಹಾ. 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 ಅರ್ಧನಾರೀಶ್ವರ ನಾನು.
ಆ.
ಲೋಕವೆಲ್ಲರೂ ತಂದೆ ತಾಯಿಯರೆಂದು ಪೂಜಿಸುತ್ತಾರೆ.
ಆ. ಹಾ.
ಗಂಡ ಹೆಂಡರ ಸಂಬಂಧ ಹೇಗಿರಬೇಕು ಎಂಬುದನ್ನು ರೂಪಕದ ಮೂಲಕ ತೋರಿಸಿದ್ದೇನೆ.
ಹಾ. ಹಾ. ಅಬ್ಬಾ.
ಪರಶಿವನು ಸಹ ಹೆಂಡತಿಯನ್ನು ಬಿಟ್ಟಿರಲಾರ ಎಂಬುದನ್ನು ಲೋಕಕ್ಕೆ ಪಾಠ ಮಾಡಿದ್ದೇನೆ.
ಹಾ. ಹಾ. ಹಾ.
ಇನ್ನೂ ಹೆಚ್ಚಿಗೆ ಮಾತು ನಿನ್ನೊಳಗಿಲ್ಲ.
ಏನು?
ಬಾ ಮುಂದೆ.
ನಾನು
ಕರಗಿದಳು ಮನದೊಳಗೆ, ಕರಗಿದಳು ಮನದೊಳಗೆ, ಮೈಯಲಿ ಬೆವರಿದುದು, ನಡ ನಡುಗಿ ಚರಣವು, ನಡ ನಡುಗಿ ಚರಣವು. ಪರಿ ಪರಿಯ ಯೋಚಿಸುತ್ತ ತನ್ನೊಳು ಮರುಗಿದಳು ಮೀನಾಕ್ಷಿ. ಪರಿ ಪರಿಯ ಯೋಚಿಸುತ್ತ ತನ್ನೊಳು ಮರುಗಿದಳು ಮೀನಾಕ್ಷಿ.
ಆ ಏನನೆಂಬೆ ನಾನು ಬುದ್ಧಿ ಹೀನೆಲಾದೆನು. ಬೆದರಬೇಡಲೆ ಮುದ್ದು ಬಾಲೆ, ಬೆದರಬೇಡಲೆ, ಬೆದರಬೇಡಲೆ ಮುದ್ದು ಬಾಲೆ, ನಿನ್ನೈ ಮದುವೆಯಾಗುವೆನು ಗುಣಶೀಲೆ, ನಿನ್ನೈ ಮದುವೆಯಾಗುವೆ, ನಿನ್ನ ಮದುವೆಯಾಗುವೆನು ಗುಣಶೀಲೆ. ಮದನಾಂಗಿ ನಿನ್ನಂತರಂಗವ ಬಲ್ಲೆನು, ಮದನಾಂಗಿ ಮದನಾಂಗಿ ನಿನ್ನಂತರಂಗವ ಬಲ್ಲೆನು, ಮದನ ವೈರಿಯ ರಾಣಿಯಾಗು ಪನ್ನಗವೇಣಿ, ಮದನ ವೈರಿಯ ರಾಣಿಯಾಗು ಪನ್ನಗವೇಣಿ, ಮದನ ವೈರಿಯ ರಾಣಿಯಾಗು ಪನ್ನಗವೇಣಿ. ಬೆದರಬೇಡೆ ಮುದ್ದು ಬಾಲೆ, ನಿನ್ನ ಮದುವೆಯಾಗುವೆ ಗುಣಶೀಲೆ, ನಿನ್ನ ಮದುವೆಯಾಗುವೆ ಗುಣಶೀಲೆ. ಬೆದರಬೇಡಲೆ ಮುದ್ದು ಬಾಲೆ ನೀನು.
ಈಶಾ, ನಾನು ಬಂದೆ. ನನಗೆ ಬಲವನ್ನು ಮನ್ನಿಸಬೇಕು, ನನ್ನನ್ನು ಕೈ ಹಿಡಿದು ಉದ್ಧರಿಸಬೇಕು, ಉದ್ಧರಿಸಬೇಕು.
ತ್ರಿಶೂಲವನ್ನು ಎತ್ತಿದ ತಕ್ಷಣ ಭಯಪಟ್ಟೆಯ?
ಹಾ, ಹೆದರಿದ್ದೇನೆ ಸ್ವಾಮಿ.
ಹೆದರಬೇಡ, ನೀನಾರು ಎಂಬುದನ್ನು ತಿಳಿಯದವನಲ್ಲ ನಾನು.
ಹಾ. ಹಾ. ಓಹೋ.
ಗಂಧರ್ವ ಕನ್ಯೆಯಾದ ವಿದ್ಯಾವತಿಯು ಶಿವೆಯಲ್ಲಿ ಬೇಡಿದಂತಹ ವರ, ನೀನು ನನ್ನ ಮಗಳಾಗಿ ಜನಿಸಬೇಕು ಎಂದು.
ಹಾ. ಹಾ. ಹಾ.
ಅದಕ್ಕೆ ನನ್ನವಳು ಮುಂದಿನ ದಿನದಲ್ಲಿ ನಿನ್ನ ಆಸೆಯನ್ನು ಈಡೇರಿಸುತ್ತೇನೆಂದು ಮಾತನ್ನು ಕೊಟ್ಟಿದ್ದಳು.
ಹಾ. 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 ಹೌದು.
ಆ ವಿದ್ಯಾವತಿಯೇ ಕಾಂಚನ ಮಾಲೆಯಾಗಿ ಜನಿಸುತ್ತಾಳೆ.
ಹಾ. ಹಾ.
ಮಲಯಾಕೇತನ ಕೈ ಹಿಡಿಯುತ್ತಾಳೆ.
ಹಾ.
ಅವಳಿಗೆ ಜನಿಸಿದ ಮಗಳೇ ನೀನು ಶಿವೆ ಎಂಬುದನ್ನು ಚೆನ್ನಾಗಿ ಬಲ್ಲೆ.
ಇಷ್ಟೆಲ್ಲ ಗೊತ್ತಿದ್ದರು ಈ ಯುದ್ಧ ಯಾಕೆ ನಡೆಯಿತು ಸ್ವಾಮಿ?
ನೀನು ಬಂದ ನಿನ್ನನ್ನು ಹಾಗೆ ಸ್ವೀಕರಿಸಲು ಆಗುವುದಿಲ್ಲ.
ಹಾ. ಓಹೋ.
ಲೋಕ ಇದನ್ನು ಒಪ್ಪದು.
ಹಾ ಹಾ.
ಆದ್ದರಿಂದ ಈ ಯುದ್ಧ ಆಗಲಿ, ಖಂಡಿತವಾಗಿ ನಿನ್ನನ್ನು ಕೈ ಹಿಡಿಯುತ್ತೇನೆ.
ಹಾ. ಹಾ.
ಆದರೆ ಇಂದಲ್ಲ, ಇನ್ನೆಂಟು ದಿನಗಳ ನಂತರ ಕದಂಬವನದಲ್ಲಿ ಮನಮುನಿಗಳು ಹಿರಿಯರ ಸಮ್ಮುಖದಲ್ಲಿ ನನ್ನ ನಿನ್ನ ಮದುವೆ, ಅದೇ ಮೀನಾಕ್ಷಿ ಕಲ್ಯಾಣ.
ಮತ್ತೆ? ಹಾ. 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 ಆ. ಹಾ. ಹಾ.
ನಿನ್ನವರೆಲ್ಲರನ್ನೂ ಕೂಡಿಕೊಂಡು ಕದಂಬವನಕ್ಕೆ ಸಮಯಕ್ಕೆ ಸರಿಯಾಗಿ ಬಾ.
ಹಾ.
ಲೋಕಕ್ಕೆ ಮಂಗಳ.
ಆದಿದೇವ ಸಕಲಾಗಮ ಪೂಜಿತ ಲೋಕ ಮೋಹನ ರೂಪ ವೇದೋದ್ಧಾರಕಧಿಪತಿ ವೇಣುಕ ವೇಣುನಾಥ ಪ್ರೇಮಮೂಲ ನಾರಾಯಣ ದೇವ ಲೋಕ ಭಾವ ನಾರದ ಸನ್ನಿವಾದ ನಿತ್ಯಂ ದತ್ತ. ಮಂಗಳಂ ಭಗವಾನ್ ವಿಷ್ಣು, ಮಂಗಳಂ ಮಧುಸೂದನ, ಮಂಗಳಂ ದೇವಕಪುತ್ರ ಪುಂಡರೀಕಾಕ್ಷ, ಕೃಷ್ಣಾಯ ವಾಸುದೇವಾಯ ದೇವಕಿನಂದನಾಯ ಚ ನಂದಗೋಪಕುಮಾರಾಯ ಶ್ರೀ ಗೋವಿಂದಾಯ ನಮೋ ನಮಃ.